ಅಲ್ಲ ಸರ್, ಈಗ ನೀವು ಹೈಕಮಾಂಡ್ ಸ್ಪಷ್ಟಪಡಿಸ್ಬೇಕಂತ ಆಗ್ರಹ ಮಾಡ್ತಾ ಇದ್ರಿ. ಆದ್ರೆ ಯತೀಂದ್ರ siddaramaiah ಹೇಳ್ತಾರೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಈಗ ಆಲ್ರೆಡಿ ಸಿಗ್ನಲ್ ಸಿಕ್ಕಿದೆ ಹೈಕಮಾಂಡ್ನಿಂದ ಅಂತ.
ಅದನ್ನು ಈಗ ಯತೀಂದ್ರ siddaramaiah ಮೊನ್ನೆ ಯಾರು ಭಾಳ ಚೆನ್ನಾಗಿ ಖರ್ಗೆ ಸಾಹೇಬ್ರು ಹೇಳಿದ್ರು, ಹೈಕಮಾಂಡ್ ಬಿಟ್ಟು ಯಾರೇ ಹೇಳಿದ್ರು ಗಣನೆ ತಗೋಬೇಡಿ ಅಂತ ಒಂದನೇದು. ಎರಡನೇದು, ಅದ್ರ ಮೇಲೂ ನಾನು ಹೇಳಿದ್ರು ಸ್ವಲ್ಪ ಅಂದ್ರೆ ಗಣನೆ ತಾಳ್ರಿ, ಯಾಕಂದರೆ ಮುಖ್ಯಮಂತ್ರಿ ಆಗಕ್ಕೆ ನಂದೊಂದು ಓಟಿದೆ, ಯತೀಂದ್ರ siddaramaiah ಓಟಿಲ್ಲ. ಹಾಗಾಗಿ ನೀವು ಯಾವುದೊಂದು ಗಣನೆ ತಗೋಬೇಕು, ಯಾವ್ದು ಗಣನೆ ತಗೋಬಾರ್ದು ತಾವು ಮಾಧ್ಯಮದವರು ಡಿಕ್ಲೇರ್ ಮಾಡ್ಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ ಆಗಿದೆ ಸರ್?
ಅಲ್ಲ ಸರ್, ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ, ಎರಡೂವರೆ ಎರಡು ವರ್ಷ ಒಪ್ಪಂದ ಆಗಿರೋ ಸತ್ಯ, siddaramaiah ಸಾಹೇಬರು ಮಾತು ಕೊಟ್ಟಿದ್ದಾರೆ ಅನ್ನೋದು ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ.
ಅಲ್ಲ ಸರ್, ಈಗ ನೀವು ಹೈಕಮಾಂಡ್ ಸ್ಪಷ್ಟಪಡಿಸ್ಬೇಕಂತ ಆಗ್ರಹ ಮಾಡ್ತಾ ಇದ್ರಿ. ಆದ್ರೆ ಯತೀಂದ್ರ siddaramaiah ಹೇಳ್ತಾರೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಈಗ ಆಲ್ರೆಡಿ ಸಿಗ್ನಲ್ ಸಿಕ್ಕಿದೆ ಹೈಕಮಾಂಡ್ನಿಂದ ಅಂತ.
ಅದನ್ನು ಈಗ ಯತೀಂದ್ರ siddaramaiah ಮೊನ್ನೆ ಯಾರು ಭಾಳ ಚೆನ್ನಾಗಿ ಖರ್ಗೆ ಸಾಹೇಬ್ರು ಹೇಳಿದ್ರು, ಹೈಕಮಾಂಡ್ ಬಿಟ್ಟು ಯಾರೇ ಹೇಳಿದ್ರು ಗಣನೆ ತಗೋಬೇಡಿ ಅಂತ ಒಂದನೇದು. ಎರಡನೇದು, ಅದ್ರ ಮೇಲೂ ನಾನು ಹೇಳಿದ್ರು ಸ್ವಲ್ಪ ಅಂದ್ರೆ ಗಣನೆ ತಾಳ್ರಿ, ಯಾಕಂದರೆ ಮುಖ್ಯಮಂತ್ರಿ ಆಗಕ್ಕೆ ನಂದೊಂದು ಓಟಿದೆ, ಯತೀಂದ್ರ siddaramaiah ಓಟಿಲ್ಲ. ಹಾಗಾಗಿ ನೀವು ಯಾವುದೊಂದು ಗಣನೆ ತಗೋಬೇಕು, ಯಾವ್ದು ಗಣನೆ ತಗೋಬಾರ್ದು ತಾವು ಮಾಧ್ಯಮದವರು ಡಿಕ್ಲೇರ್ ಮಾಡ್ಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ ಆಗಿದೆ ಸರ್?
ಅಲ್ಲ ಸರ್, ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ, ಎರಡೂವರೆ ಎರಡು ವರ್ಷ ಒಪ್ಪಂದ ಆಗಿರೋ ಸತ್ಯ, siddaramaiah ಸಾಹೇಬರು ಮಾತು ಕೊಟ್ಟಿದ್ದಾರೆ ಅನ್ನೋದು ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ.
ಅಲ್ಲ ಸರ್, ಈಗ ನೀವು ಹೈಕಮಾಂಡ್ ಸ್ಪಷ್ಟಪಡಿಸ್ಬೇಕಂತ ಆಗ್ರಹ ಮಾಡ್ತಾ ಇದ್ರಿ. ಆದ್ರೆ ಯತೀಂದ್ರ siddaramaiah ಹೇಳ್ತಾರೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಈಗ ಆಲ್ರೆಡಿ ಸಿಗ್ನಲ್ ಸಿಕ್ಕಿದೆ ಹೈಕಮಾಂಡ್ನಿಂದ ಅಂತ.
ಅದನ್ನು ಈಗ ಯತೀಂದ್ರ siddaramaiah ಮೊನ್ನೆ ಯಾರು ಭಾಳ ಚೆನ್ನಾಗಿ ಖರ್ಗೆ ಸಾಹೇಬ್ರು ಹೇಳಿದ್ರು, ಹೈಕಮಾಂಡ್ ಬಿಟ್ಟು ಯಾರೇ ಹೇಳಿದ್ರು ಗಣನೆ ತಗೋಬೇಡಿ ಅಂತ ಒಂದನೇದು. ಎರಡನೇದು, ಅದ್ರ ಮೇಲೂ ನಾನು ಹೇಳಿದ್ರು ಸ್ವಲ್ಪ ಅಂದ್ರೆ ಗಣನೆ ತಾಳ್ರಿ, ಯಾಕಂದರೆ ಮುಖ್ಯಮಂತ್ರಿ ಆಗಕ್ಕೆ ನಂದೊಂದು ಓಟಿದೆ, ಯತೀಂದ್ರ siddaramaiah ಓಟಿಲ್ಲ. ಹಾಗಾಗಿ ನೀವು ಯಾವುದೊಂದು ಗಣನೆ ತಗೋಬೇಕು, ಯಾವ್ದು ಗಣನೆ ತಗೋಬಾರ್ದು ತಾವು ಮಾಧ್ಯಮದವರು ಡಿಕ್ಲೇರ್ ಮಾಡ್ಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ ಆಗಿದೆ ಸರ್?
ಅಲ್ಲ ಸರ್, ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ, ಎರಡೂವರೆ ಎರಡು ವರ್ಷ ಒಪ್ಪಂದ ಆಗಿರೋ ಸತ್ಯ, siddaramaiah ಸಾಹೇಬರು ಮಾತು ಕೊಟ್ಟಿದ್ದಾರೆ ಅನ್ನೋದು ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ.
ಅಲ್ಲ ಸರ್, ಈಗ ನೀವು ಹೈಕಮಾಂಡ್ ಸ್ಪಷ್ಟಪಡಿಸ್ಬೇಕಂತ ಆಗ್ರಹ ಮಾಡ್ತಾ ಇದ್ರಿ. ಆದ್ರೆ ಯತೀಂದ್ರ siddaramaiah ಹೇಳ್ತಾರೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಈಗ ಆಲ್ರೆಡಿ ಸಿಗ್ನಲ್ ಸಿಕ್ಕಿದೆ ಹೈಕಮಾಂಡ್ನಿಂದ ಅಂತ.
ಅದನ್ನು ಈಗ ಯತೀಂದ್ರ siddaramaiah ಮೊನ್ನೆ ಯಾರು ಭಾಳ ಚೆನ್ನಾಗಿ ಖರ್ಗೆ ಸಾಹೇಬ್ರು ಹೇಳಿದ್ರು, ಹೈಕಮಾಂಡ್ ಬಿಟ್ಟು ಯಾರೇ ಹೇಳಿದ್ರು ಗಣನೆ ತಗೋಬೇಡಿ ಅಂತ ಒಂದನೇದು. ಎರಡನೇದು, ಅದ್ರ ಮೇಲೂ ನಾನು ಹೇಳಿದ್ರು ಸ್ವಲ್ಪ ಅಂದ್ರೆ ಗಣನೆ ತಾಳ್ರಿ, ಯಾಕಂದರೆ ಮುಖ್ಯಮಂತ್ರಿ ಆಗಕ್ಕೆ ನಂದೊಂದು ಓಟಿದೆ, ಯತೀಂದ್ರ siddaramaiah ಓಟಿಲ್ಲ. ಹಾಗಾಗಿ ನೀವು ಯಾವುದೊಂದು ಗಣನೆ ತಗೋಬೇಕು, ಯಾವ್ದು ಗಣನೆ ತಗೋಬಾರ್ದು ತಾವು ಮಾಧ್ಯಮದವರು ಡಿಕ್ಲೇರ್ ಮಾಡ್ಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ ಆಗಿದೆ ಸರ್?
ಅಲ್ಲ ಸರ್, ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ, ಎರಡೂವರೆ ಎರಡು ವರ್ಷ ಒಪ್ಪಂದ ಆಗಿರೋ ಸತ್ಯ, siddaramaiah ಸಾಹೇಬರು ಮಾತು ಕೊಟ್ಟಿದ್ದಾರೆ ಅನ್ನೋದು ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ.